ಹತ್ಯೆಯೋ ಹನ್ಯತೆಯೊ ವಿಜಯವೋ ಪರಿಭವವೊ ಕ್ಷತ್ರಿಯಂ ಸ್ವಾರ್ಥಮಂ ಗಣಿಸುವನೆ ರಣದೊಳ್ ಕೃತ್ಯನಿರ್ಣಯ ಬಾಹ್ಯಲಾಭನಷ್ಟದಿನಲ್ಲ ಆತ್ಮಋಣವದು ಜಗಕೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಯುದ್ಧಭೂಮಿಯಲ್ಲಿ ಕ್ಷತ್ರಿಯನ ಪಾತ್ರ ಮತ್ತು ಆತನ ಆದರ್ಶಗಳ ಕುರಿತು ಆಳವಾದ ಚಿಂತನೆಗೆ ನಾಂದಿ ಹಾಡುತ್ತದೆ. ಯುದ್ಧಭೂಮಿಯಲ್ಲಿ ಕ್ಷತ್ರಿಯನಿಗೆ ನಾಲ್ಕು ಮಾರ್ಗಗಳಿವೆ ಎಂದು ಕವಿ ಹೇಳುತ್ತಾರೆ. ಕೊಲ್ಲುವುದು, ಕೊಲ್ಲಲ್ಪಡುವುದು, ಜಯಿಸುವುದು ಹಾಗೂ ಸೋಲಿಸುವುದು. ಈ ನಾಲ್ಕು ಸಾಧ್ಯತೆಗಳ ನಡುವೆ ನಿಂತು ಕ್ಷತ್ರಿಯ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು. ಯುದ್ಧಭೂಮಿಯಲ್ಲಿ ಕ್ಷತ್ರಿಯನು ತನ್ನ ಸ್ವಾರ್ಥವನ್ನು ಮರೆತು ದೇಶದ ಹಿತವನ್ನು ಗಮನಿಸಬೇಕು ಎಂದು ಕವಿ ಹೇಳುತ್ತಾರೆ. ವೈಯಕ್ತಿಕ ಲಾಭ ನಷ್ಟಗಳನ್ನು ಮೀರಿ ದೇಶದ ರಕ್ಷಣೆ ಕ್ಷತ್ರಿಯನ ಪ್ರಮುಖ ಕರ್ತವ್ಯವಾಗಿದೆ. ಯುದ್ಧಭೂಮಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಬಾಹ್ಯ ಲಾಭನಷ್ಟಗಳನ್ನು ಆಧರಿಸಿರಬಾರದು ಎಂದು ಕವಿ ಹೇಳುತ್ತಾರೆ. ಆತ್ಮಸಾಕ್ಷಿಯ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯವಾಗಿದೆ. ಕ್ಷತ್ರಿಯನು ತನ್ನ ಜೀವನವನ್ನು ದೇಶಕ್ಕೆ ಅರ್ಪಿಸುವ ಮೂಲಕ ತನ್ನ ಆತ್ಮಋಣವನ್ನು ತೀರಿಸುತ್ತಾನೆ ಎಂದು ಕವಿ ಇಲ್ಲಿ ಹೇಳುತ್ತಾರೆ. ದೇಶಕ್ಕೆ ಸೇವೆ ಸಲ್ಲಿಸುವುದು ಕ್ಷತ್ರಿಯನ ಅತ್ಯುನ್ನತ ಗುರಿಯಾಗಿದೆ. ಈ ಕಗ್ಗವನ್ನು ಮಂಕುತಿಮ್ಮನವರು ಯುದ್ಧದ ಭೀಕರತೆಯನ್ನು ಅರಿತುಕೊಂಡು ಹೇಳಿದ್ದಾರೆ. ಯುದ್ಧದಲ್ಲಿ ಜೀವನ ಮತ್ತು ಮರಣ ಎಷ್ಟು ಹತ್ತಿರವಾಗುತ್ತದೆ ಎಂಬುದನ್ನು ಅವರು ತಿಳಿಸುತ್ತಾರೆ. ಈ ಸಂದರ್ಭದಲ್ಲಿ ಕ್ಷತ್ರಿಯನು ತನ್ನ ಕರ್ತವ್ಯವನ್ನು ಯಾವ ರೀತಿ ನಿರ್ವಹಿಸಬೇಕು ಎಂಬುದನ್ನು ಅವರು ಈ ಕಗ್ಗದ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಈ ಕಗ್ಗವು ಆಧುನಿಕ ಕಾಲದಲ್ಲೂ ಪ್ರಸ್ತುತವಾಗಿದೆ. ದೇಶದ ಸೇವೆ, ಕರ್ತವ್ಯ ನಿಷ್ಠೆ, ಆತ್ಮಸಾಕ್ಷಿ ಇವೆಲ್ಲವೂ ಇಂದಿನ ಸಮಾಜಕ್ಕೆ ಅತ್ಯಗತ್ಯ. ಯಾವುದೇ ಕ್ಷೇತ್ರದಲ್ಲಿರಲಿ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವ ವ್ಯಕ್ತಿಯೇ ಸಮಾಜಕ್ಕೆ ಆದರ್ಶವಾಗುತ್ತಾನೆ. ಮಂಕುತಿಮ್ಮನ ಈ ಕಗ್ಗವು ಕ್ಷತ್ರಿಯನ ಪಾತ್ರವನ್ನು ಮೀರಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಮೇಲೂ ಪ್ರಭಾವ ಬೀರುವ ಸಂದೇಶವನ್ನು ನೀಡುತ್ತದೆ. ದೇಶಕ್ಕೆ ಸೇವೆ ಸಲ್ಲಿಸುವುದು, ಕರ್ತವ್ಯನಿಷ್ಠೆ, ಆತ್ಮಸಾಕ್ಷಿ ಇವೆಲ್ಲವೂ ಮಾನವ ಜೀವನದ ಅತ್ಯುನ್ನತ ಮೌಲ್ಯಗಳು ಎಂಬುದನ್ನು ಈ ಕಗ್ಗವು ಸ್ಪಷ್ಟಪಡಿಸುತ್ತದೆ.